ಇವು ಚುನಾವಣೆಗಳು ಅವು ಇವು ಇನ್ನೂ ಅದ್ರ ಬಗ್ಗೆ ಭಾಳ ಗಂಭೀರವಾಗಿ ಯಾವುದೂ ತಗೊಂಡಿಲ್ಲ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಂದ ಪ್ರತಿ ಸಾರಿ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಅವಿರೋಧಗಳನ್ನು ಮಾಡಿಕೊಂಡು ಅನಿವಾರ್ಯ ಆದಂಥ ಸಂದರ್ಭದಲ್ಲಿ ಚುನಾವಣೆಗಳನ್ನು ಮಾಡಿ ಆ ಬ್ಯಾಂಕದ ಹಿತದೃಷ್ಟಿಯಿಂದ ಮತ್ತು ಬ್ಯಾಂಕದ ಏಳಿಗೆಗಾಗಿ ನಾವೆಲ್ಲರೂ ಕೂಡ್ಕೊಂಡು ಮಾಡಿರ್ತಕ್ಕಂಥ ಕೆಲಸ ಪರಂಪರೆ ನಮ್ಗೆ ಬಂದಿದೆ. ಮುಂದೂ ಕೂಡ ಅದು ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಅದು ಸಂದರ್ಭ ಇನ್ನೂ ಬಂದಿಲ್ಲ, ಕಾಲ ಪಕ್ವವಾಗಿಲ್ಲ. ಕಾಲ ಪಕ್ವವಾದಂಥ ಸಂದರ್ಭದಲ್ಲಿ ಆ ಚುನಾವಣೆ ಬಗ್ಗೆ ನಾನು ಪ್ರತಿಕ್ರಿಯೆಯನ್ನು ಕೊಡ್ತೀನಿ.
ಸರ್, ಈಗಾಗಲೇ ಯಾವ ರೀತಿ
ತಯಾರಿ ಶುರುವಾಗುತ್ತೆ. ಕುಸ್ತಿ ಅಖಾಡ ಘೋಷಣೆ ಆದ್ಮೇಲೆ ಎಲ್ಲರೂ ಪೈಲ್ವಾನರು ರೆಡಿ ಆಗ್ತಾರೆ. ಅಖಾಡನ ಇನ್ನೂ ರೆಡಿ ಇಲ್ಲ.
ಬಟ್ ಈಗಾಗಲೇ ಜಾರಕಿಹೊಳಿ ಅವರು ಅಖಾಡ ರೆಡಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ ಜೊತೆಗೆ ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಅಂತಿಮ ತೀರ್ಮಾನ ಆಗಬೇಕಾಗಿದೆ. ಅಂತಿಮ ತೀರ್ಮಾನ ಕೆಲವೇ ದಿವಸದಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಸೆಪ್ಟೆಂಬರ್ ಎಲ್ಲ ಬದಲಾವಣೆ.
ನನಗೆ ಭವಿಷ್ಯ ಹೇಳಕ್ಕೂ ಬರೋದಿಲ್ಲ, ನನಗೆ ಭವಿಷ್ಯದ ಬಗ್ಗೆ ಹೆಚ್ಚು ಆಸಕ್ತಿನೂ ಇಲ್ಲ.
ಸರ್, ಸಚಿವ ಸ್ಥಾನ.
ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಶಾಸಕರು ಅವರವರು ಶಾಸಕರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅವ್ರ ಕಾರ್ಯಕರ್ತರ ಅಭಿಪ್ರಾಯ ಇರುತ್ತೆ. ಸಂದರ್ಭ ಬರಲಿ, ನೋಡೋಣ.
ಸರ್, ಎಷ್ಟು ಹಿರಿಯ ರಾಜಕಾರಣಿಗಳು
ಎಲ್ಲದಕ್ಕೂ ಕಾಲ ಸಂದರ್ಭ ಉತ್ತರ ಕೊಡುತ್ತೆ.
ಅಲ್ಲಿ ಕಾಯ್ದು.
ತಾಳ್ಮೆ ಇರ್ಬೇಕು ಮನುಷ್ಯ.